ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ವಿಶೇಷವಾದಂಥ ವಿಡಿಯೋ ಮೂಲಕ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಬಂಧುಗಳೇ, ಇಷ್ಟು ದಿನಗಳ ಕಾಲ ನಮ್ಮ ರಾಜ್ಯದ ಶಿರೂರು ಗುಡ್ಡ ಕುಸಿತಕ್ಕೆ ಸಂಬಂಧಪಟ್ಟ ಹಾಗೆ ನಾವೆಲ್ಲರೂ ಕೂಡ ಮಾತಾಡ್ತಾ ಇದ್ವಿ. ಅದೇ ಶಿರೂರು ಗುಡ್ಡ ಕುಸಿತದಲ್ಲಿ ಕೇರಳ ಮೂಲದ ಚಾಲಕ ಅರ್ಜುನ್ ಸಿಕ್ಕಾಕೊಂಡಿದ್ದ. ಹೀಗಾಗಿ ಕೇರಳದ ಜನ ಕಂಬನಿ ಮಿಡಿತಾ ಇದ್ರು. ಕೇರಳ ಮಾಧ್ಯಮಗಳಲ್ಲಿ 24x7 ಸುದ್ದಿ ಆಗ್ತಿತ್ತು. ಆದ್ರೆ ಇದೀಗ ಅದೇ ಕೇರಳಕ್ಕೆ ಇಡೀ ದೇಶ ಕಂಬನಿ ಮಿಡಿಯುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಈ ಶತಮಾನವೇ ಕಂಡು ಕೇಳರಿಯದಂಥ ದುರಂತಕ್ಕೆ ಇದೀಗ ಕೇರಳ ಸಾಕ್ಷಿಯಾಗಿ ಬಿಟ್ಟಿದೆ. 2018, 2019ರಲ್ಲಿ ಪ್ರವಾಹವನ್ನ ಕಂಡಂತ ರಾಜ್ಯ ಕೇರಳ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಆದರೆ ಅದನ್ನು ಮೀರಿಸುವಂತ ದುರಂತಕ್ಕೆ ಇದೀಗ ಆ ಕೇರಳದ ವೈನಾಡು ಭಾಗ ಸಾಕ್ಷಿಯಾಗಿದೆ. ಬಂಧುಗಳೇ, ನಾವು ಪ್ರಕೃತಿಗೆ ನಿರಂತರವಾಗಿ ಹಿಂಸೆ ಕೊಡೋದಕ್ಕೆ ಶುರು ಮಾಡ್ಕೊಂಡ್ರೆ, ಪ್ರಕೃತಿಯ ವಿರುದ್ಧವಾಗಿ ಹೋಗೋದಕ್ಕೆ ಶುರು ಮಾಡ್ಕೊಂಡ್ರೆ, ಒಂದಷ್ಟು ದಿನಗಳ ಕಾಲ ಸಹಿಸಿಕೊಂಡಂತ ಪ್ರಕೃತಿ ಹೇಗೆ ವಾಪಸ್ ನಮಗೆ ತಿರುಗಿ ಕೊಡುತ್ತೆ ಅನ್ನೋದಕ್ಕೆ ಕೇರಳದ ಈ ಘಟನೆಯೇ ಬೆಸ್ಟ್ ಎಕ್ಸಾಂಪಲ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ದುರಂತ ಅಂದ್ರೆ ಅದನ್ನ ಪದಗಳಲ್ಲಿ ಕಟ್ಟಿಕೊಡೋದಿಕ್ಕೆ ಸಾಧ್ಯ ಇಲ್ಲ, ಅಥವಾ ಹೀಗೆ ಆಗಿದೆ ಅಂತ ಹೇಳಿ ನಿಮ್ಮ ಮುಂದೆ ಸಂಪೂರ್ಣವಾಗಿ ಅದನ್ನ ತಂದಿಡೋದಿಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಯಾಕಂದ್ರೆ ಅದೆಲ್ಲವನ್ನು ಕೂಡ ಮೀರಿದಂತಹ ನಮ್ಮ ಕಲ್ಪನೆ, ನಮ್ಮ ಊಹೆ, ಅದರ ಆಚೆಗಿನ ದುರಂತ ಇದು. ಅಷ್ಟು ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ, ಅದೆಷ್ಟೋ ಮಂದಿ ನಾಪತ್ತೆಯಾಗಿದ್ದಾರೆ, ಅದೆಷ್ಟೋ ಮಂದಿ ಗಾಯಾಳುಗಳಾಗುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಹಾಗಾದ್ರೆ ಈ ದುರಂತ ನಡೆದಿದ್ದು ಹೇಗೆ, ನಿಮಗೆ ಕಂಪ್ಲೀಟ್ ವಿವರವನ್ನ ಕೊಡ್ತಾ ಹೋಗ್ತೀನಿ. ಜೊತೆಗೆ ಆ ಘಟನೆಗೆ ಸಂಬಂಧಪಟ್ಟ ಹಾಗೆ ಸದ್ಯ ಏನೆಲ್ಲ ಬೆಳವಣಿಗೆ ಆಗ್ತಿದೆ ಅದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಪ್ರಮುಖವಾಗಿ ಈ ದುರಂತ ಆಗಿದ್ದು ಕೇರಳದ ವೈನಾಡು ಭಾಗದಲ್ಲಿ. ವೈನಾಡು ಅಂದ್ರೆ ನಮ್ಮ ಬೆಂಗಳೂರಿಂದ ಬಹಳ ದೂರ ಇಲ್ಲ. ನಮ್ಮಲ್ಲೂ ಕೂಡ ವೀಕೆಂಡ್ ಬಂತು ಅಂದ್ರೆ ಸಾಕಷ್ಟು ಮಂದಿ ವೈನಾಡಿಗೆ ಹೋಗ್ತಾರೆ. ವೈನಾಡು ಇತ್ತೀಚೆಗೆ ಯಾವ ಪರಿಯಾಗಿ ಅಭಿವೃದ್ಧಿ ಹೊಂದಿತ್ತು ಅಂದ್ರೆ ತುಂಬಾ ಜನ ಪ್ರವಾಸ ಅಂತಿದ್ದ ಹಾಗೆ ವೈನಾಡನ್ನ ನೆನಪು ಮಾಡ್ಕೊಳ್ತಾ ಇದ್ರು. ಈ ಕಾರಣಕ್ಕಾಗಿ ವೈನಾಡಿನಲ್ಲಿ ರಸ್ತೆ, ಸೇತುವೆ, ಹೊಸ ಹೊಸ ಅಭಿವೃದ್ಧಿ ಯೋಜನೆಗಳು, ಕಂಡ ಕಂಡಲ್ಲಿ ಹೋಮ್ ಸ್ಟೇ, ಕಂಡ ಕಂಡಲ್ಲಿ ರೆಸಾರ್ಟ್, ಇದೆಲ್ಲವೂ ಕೂಡ ಶುರುವಾಗಿ ಬಿಟ್ಟಿತ್ತು. ಈ ಪ್ರವಾಸಿಗರ ಪಾಲಿನ ಸ್ವರ್ಗ ಅಂತ ನಾವು ವೈನಾಡನ್ನ ಕರಿತಾ ಇದ್ವಿ. ಅಷ್ಟು ಸುಂದರವಾಗಿರುವಂತ ಪ್ರದೇಶ ಆ ವೈನಾಡು. ಯಾರು ಪ್ರಕೃತಿಯನ್ನ ನೋಡಿರೋದಿಲ್ವೋ, ಯಾರು ಹಸಿರನ್ನ ನೋಡಿರೋದಿಲ್ವೋ ಅಂಥವ್ರಲ್ಲಿ ಏನಾದ್ರೂ ಹೋಗಿಬಿಟ್ರೆ ಕಳೆದು ಹೋಗಿಬಿಡ್ತಾ ಇದ್ರು. ವೈನಾಡಿಂದ ವಾಪಸ್ ಬರೋದಿಕ್ಕೆ ಮನಸ್ಸೇ ಮಾಡ್ತಾ ಇರ್ಲಿಲ್ಲ. ಅಂತಹ ವೈನಾಡಿನ ಚಿತ್ರಣವೇ ಇದೀಗ ಬಯಲಾಗಿ ಹೋಗಿದೆ, ಅಂದ್ರೆ ಬದಲಾಗಿ ಹೋಗಿಬಿಟ್ಟಿದೆ. ವೈನಾಡಿನ ಮೆಪ್ಪಾಡಿ ಎನ್ನುವಂತಹ ಪ್ರದೇಶ, ಆ ಮೆಪ್ಪಾಡಿ ಭಾಗದಲ್ಲಿ ಬರುವಂತ ಒಂದಷ್ಟು ಗ್ರಾಮಗಳು, mundakkai ಎನ್ನುವಂತಹ ಭಾಗ ಆಗಿರ್ಬೋದು, ಅದೇ ರೀತಿಯಾಗಿ ಚೂರಲ್ಮಾಲ ಎನ್ನುವಂತಹ ಭಾಗ ಆಗಿರ್ಬೋದು, ಜೊತೆಗೆ ಇನ್ನೊಂದಷ್ಟು ಗ್ರಾಮಗಳು, ಇವೆಲ್ಲವೂ ಕೂಡ ಇದೀಗ ಯಾವ ಪರಿಸ್ಥಿತಿಗೆ ಬಂದು ಬಿಟ್ಟಿದ್ದಾವೆ ಅಂದ್ರೆ ಒಂದು ಹಂತಕ್ಕೆ ಆ ಗ್ರಾಮಗಳೇ ನಶಿಸಿ ಹೋಗಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸಾವಿನ ಸಂಖ್ಯೆಯನ್ನ ಗಮನಿಸ್ತಾ ಹೋಗೋದಾದ್ರೆ ಇದೀಗ ಸಾವಿನ ಸಂಖ್ಯೆ 160ರ ಆಸುಪಾಸಿಗೆ ಬಂದಿದೆ. ಮಧ್ಯಾಹ್ನದ ನಂತರ ಅಥವಾ ಸಂಜೆಯ ಸುಮಾರಿಗೆ ಇದೆಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಸಾವಿರಾರು ಮಂದಿ ನಾಪತ್ತೆಯಾಗಿಬಿಟ್ಟಿದ್ದಾರೆ. ಎಲ್ಲೆಲ್ಲೂ ಹೋಗಿದ್ದಾರೆ, ಎಲ್ಲೆಲ್ಲಿ ಸಿಕ್ಕಾಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಿಲ್ಲ. ಒಂದಷ್ಟು ಮಂದಿ ಸಹಾಯಕ್ಕೋಸ್ಕರ ಅಂಗಲಾಚುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ.
ಮನೆಗಳೆಲ್ಲವೂ ಕೂಡ ನೀರಿನಲ್ಲಿ ಕೊಚ್ಕೊಂಡು ಹೋಗಿಬಿಟ್ಟಿದೆ. ಸೇತುವೆ ಮಾಯವಾಗಿದೆ, ರಸ್ತೆಯೂ ಕೂಡ ಮಾಯವಾಗಿದೆ. 4 ಗ್ರಾಮಗಳಂತೂ ಕಣ್ಣು ಮುಚ್ಚಿ ಕಣ್ಣು ಬಿಡೋದ್ರಷ್ಟರಲ್ಲಿ ಸರ್ವನಾಶ ಆಗಿ ಹೋಗ್ಬಿಟ್ಟಿದೆ. ಒಂದು ಗ್ರಾಮದಲ್ಲಿ 300 ಮನೆ ಇದ್ರಲ್ಲಿ ಉಳ್ಕೊಂಡಿದ್ದು 10ರಿಂದ 20 ಮನೆಗಳು ಮಾತ್ರ. ಆ ಪರಿಯಾದಂತ ದುರಂತ ಇದು. ಆ ಕಾರಣಕ್ಕಾಗಿ ನಾನು ಆರಂಭದಲ್ಲಿ ಹೇಳಿದ್ದು ಇದನ್ನ ಊಹೆ ಮಾಡಿಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ ಅಂತ. ಸದ್ಯ ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ. ಸೇತುವೆ ಇಲ್ಲದ ಕಾರಣಕ್ಕಾಗಿ, ರಸ್ತೆ ಸಂಪರ್ಕ ಇಲ್ಲದ ಕಾರಣಕ್ಕಾಗಿ ಅದು ಬಹಳ ಕಷ್ಟ. ಇಂಡಿಯನ್ ಆರ್ಮಿ ಎಂಟ್ರಿ ಕೊಟ್ಟಿದೆ, ಏರ್ ಲಿಫ್ಟ್ ಅನ್ನು ಮಾಡಲಾಗ್ತಿದೆ, ಕೇಂದ್ರ ಸರ್ಕಾರ ಸಹಕಾರ ಕೊಟ್ಟಿದೆ, ಕೇರಳ ರಾಜ್ಯ ಸರ್ಕಾರವೂ ಕೂಡ ಸಮರೋಪಾದಿಯಲ್ಲಿ ಇಲ್ಲಿ ಕಾರ್ಯಾಚರಣೆ ಎಲ್ಲವನ್ನು ಕೂಡ ನಡೆಸ್ತಾ ಇದೆ. ನಮ್ಮ ರಾಜ್ಯ ಸರ್ಕಾರವೂ ಕೂಡ ಈಗಾಗಲೇ ಸಾಥ್ ಕೊಟ್ಟಿದೆ. ನಮ್ಮ ರಾಜ್ಯದ ಹೆಚ್ಚು ಕಡಿಮೆ 9ರಿಂದ 10 ಮಂದಿ ಸಾವನ್ನಪ್ಪಿದ್ದಾರೆ ಎನ್ನುವಂತ ಸಂಖ್ಯೆ ಈಗ ಸಿಗ್ತಾ ಇದೆ. ಅದು ಕೂಡ ಇನ್ನಷ್ಟು ಜಾಸ್ತಿ ಆಗುವಂತ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ. ನದಿಯಲ್ಲಿ ಹೆಣಗಳು ತೇಲ್ಕೊಂಡು ಬರ್ತಾ ಇದ್ದಾವೆ. ಒಟ್ಟಾರೆಯಾಗಿ 18 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ನಡೆದಂತ ದುರಂತ. ಹೀಗಾಗಿ ಎಲ್ಲೆಲ್ಲಿ ಹೆಣಗಳು ಸಿಗ್ತಿದ್ದಾವೆ ಅಂತಲೂ ಕೂಡ ಅಂದಾಜು ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾವ್ದಾವ್ದೋ ಭಾಗದಲ್ಲಿ ಹೆಣ ಎಲ್ಲವೂ ಕೂಡ ಸಿಗ್ತಾ ಇದ್ದಾವೆ. ಹೇಗೆ ನಡೀತು ದುರಂತ? ನಿಮ್ಗೆ ಆ ಗ್ರಾಫಿಕ್ಸ್ ಪ್ರೆಸೆಂಟೇಷನ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಆಗ ನಿಮಗೆ ಕ್ಲಿಯರ್ ಪಿಕ್ಚರ್ ಸಿಗ್ತಾ ಹೋಗುತ್ತೆ. ಒಂದು ವೇಳೆ ಈಗ ಆ ದೃಶ್ಯವನ್ನ ಗಮನಿಸ್ತಾ ಇದ್ರೆ ಅಥವಾ ಒಂದು ಗ್ರಾಫಿಕ್ಸ್ ಪ್ರೆಸೆಂಟೇಷನ್ ಅನ್ನ ಗಮನಿಸ್ತಾ ಇದ್ದೀರಿ. ಸುತ್ತಮುತ್ತ ನೋಡ್ತಾ ಇದ್ರೆ ಎಲ್ಲ ಕಡೆಗಳಲ್ಲೂ ಕೂಡ ಗುಡ್ಡಗಳಿಂದ ಆವರಿಸಿಕೊಂಡಿರುವಂತಹ ಪ್ರದೇಶ ಇದು. ಏರು ಇಳಿತದ ಪ್ರದೇಶ ಅಂತ ಕರಿತೀವಲ್ಲ, ನಮ್ಮಲ್ಲಿ ಮಲೆನಾಡು ಭಾಗ, ಕರಾವಳಿಯ ಒಂದಷ್ಟು ಭಾಗ, ಅಥವಾ ಈ ಕೊಡಗು ಮಡಿಕೇರಿ ಭಾಗ ಹೇಗಿದೆ ಅದೇ ರೀತಿಯಾದಂತಹ ಪ್ರದೇಶ ಈ ಮೆಪ್ಪಾಡಿ ಸುತ್ತಮುತ್ತದ ಭಾಗ. ಇದು ಕೇರಳದ ವಯನಾಡಿನ ಮೆಪ್ಪಾಡಿ ಭಾಗ. ಸುತ್ತಮುತ್ತ ಗಮನಿಸ್ತಿದಾರಲ್ಲ, ಮೆಪ್ಪಾಡಿ ಭಾಗ ಇದು. ಇಲ್ಲಿ ನೀವು ಕಂಪ್ಲೀಟ್ ಆಗಿ ನೋಡ್ತಾ ಇರುವ ಹಾಗೆ ಇಲ್ಲಿ ನೋಡ್ತಾ ಇದ್ರೆ ಎಲ್ಲ ಕಡೆಗಳಲ್ಲೂ ಕೂಡ ನಿಮಗೆ ಗ್ರೀನರಿ ಕಾಣಿಸ್ತಾ ಇದೆ. ಅಂದ್ರೆ ಹಸಿರು ಹೊದ್ದು ಮಲಗಿರುವಂತ ಪ್ರದೇಶ ಇದು. ಮಧ್ಯದಲ್ಲಿ ಈ ನೀರಿನ ಕಲರ್ ಕಾಣಿಸ್ತಾ ಇದೆಯಲ್ಲ, ಇದು ಚೆಲಿಯಾರ್ ಎನ್ನುವಂತ ಪ್ರಮುಖ ನದಿ, ಅತೀ ದೊಡ್ಡದಾಗಿರುವಂತ ನದಿ, ಗ್ರಾಮಗಳ ನಡುವೆ ಹರಿದು ಹೋಗುವಂತ ನದಿ ಅದು. ಅಂದ್ರೆ ಅದರ ವ್ಯಾಪ್ತಿಯನ್ನು ಬಹಳ ದೊಡ್ಡ ಇಲ್ಲ, ಅದರ ಉದ್ದ ಬಹಳ ಇದೆ, ತುಂಬಾ ದೂರದವರೆಗೆ ಹರ್ಕೊಂಡು ಹೋಗುತ್ತೆ. ಆ ನದಿಗೆ ಏನಾಗುತ್ತೆ, ಮುಂದೆ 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 ಬರ್ತಾ ಬರ್ತಾ ಬೇರೆ ಬೇರೆ ಒಂದಷ್ಟು ಉಪನದಿಗಳು ಕೂಡ ಆಡ್ ಆಗ್ತಾ ಹೋಗುತ್ತೆ. ಅಂದ್ರೆ ಒಂದು ಪ್ರಮುಖ ನದಿ, ಅದರ ಜೊತೆಗೆ ಇನ್ನೊಂದಷ್ಟು ಉಪನದಿಗಳೆಲ್ಲವೂ ಕೂಡ ಆಡ್ ಆಗ್ತಾ ಹೋಗುತ್ತೆ. ಓಕೆ, ಗಮನಿಸ್ತಾ ಇದ್ದೀರಿ. ಮೇಲ್ಗಡೆ ಇದು ಗುಡ್ಡ ಪ್ರದೇಶ, ಅಂದ್ರೆ ಇಲ್ಲಿ ಗುಡ್ಡ ಇದೆ, ದೊಡ್ಡದಾಗಿರುವಂತ ಒಂದು ಬೆಟ್ಟ ಪ್ರದೇಶದ ರೀತಿಯಲ್ಲಿದೆ. ಆ ಬೆಟ್ಟದಿಂದ ನದಿ ಕೆಳಗಡೆ ಹೀಗೆ ಚಲಿಯಾರ್ ನದಿ ಹೀಗೆ ಕೆಳಗಡೆ ಸಂಪೂರ್ಣವಾಗಿ ಹರಿದುಕೊಂಡು ಬರುತ್ತೆ. ಹೀಗೆ ಬರುವಂತ ಸಂದರ್ಭದಲ್ಲಿ ಏನಾಗುತ್ತೆ, ಇಲ್ಲೊಂದು ಪ್ರಮುಖವಾದಂತ ಗುಡ್ಡ ಇದೆ, ಹಾಗೆ ಇಲ್ಲೊಂದು ಪ್ರಮುಖವಾದಂತ ಗುಡ್ಡ ಇದೆ. ಅಂದ್ರೆ ನಿಮ್ಮ ಕಲ್ಪನೆ ಸರಿಯಾಗಿ ಬರ್ಲಿ ಅನ್ನೋ ಕಾರಣಕ್ಕಾಗಿ ಮತ್ತೆ ಮತ್ತೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಈ ಕಡೆ ಒಂದು ಗುಡ್ಡ, ಅದೇ ರೀತಿಯಾಗಿ ಈ ಕಡೆ ಒಂದು ಗುಡ್ಡ, ಮಧ್ಯದಲ್ಲಿ ಚಲಿಯಾರ್ ನದಿ ಹರಿತಾ ಇದೆ. ಅವತ್ತೇನಾಯ್ತು, ಈ ಭಾಗದ ಜನ ಇಲ್ಲಿ ಸುತ್ತಮುತ್ತ ಒಂದಷ್ಟು ಗ್ರಾಮಗಳಿದಾವೆ. ಇಲ್ಲಿ mundakkai ಎನ್ನುವಂತ ಗ್ರಾಮ ಬರುತ್ತೆ, ಸ್ವಲ್ಪ ಮುಂದೆ ಹೋದ್ರೆ ಚೂರಲ್ಮಾಲ ಎನ್ನುವಂತ ಗ್ರಾಮ ಬರುತ್ತೆ, ಇನ್ನೊಂದಷ್ಟು ಫಾಲ್ಸ್ಗಳಿದ್ದಾವೆ. ಜೊತೆಗೆ ಹಿಂಗೆ ಮುಂದೆ ಹೋದ್ರೆ ಇನ್ನೊಂದಷ್ಟು ಗ್ರಾಮಗಳೆಲ್ಲವೂ ಕೂಡ ಇದಾವೆ. ಒಟ್ಟಾರೆ ಒಂದು ಈ 18 ಕಿಲೋಮೀಟರ್ ವ್ಯಾಪ್ತಿಯ ಪ್ರದೇಶ ಅದು, ಸುತ್ತಮುತ್ತ 18 ಕಿಲೋಮೀಟರ್ ವ್ಯಾಪ್ತಿಯ ಪ್ರದೇಶ ಮೆಪ್ಪಾಡಿ ಎನ್ನುವಂತ ಪ್ರದೇಶ ಇದು. ಓಕೆ, ಗಮನಿಸ್ತಾ ಇದ್ದೀರಿ. ಎಲ್ಲರೂ ಕೂಡ ಮಧ್ಯರಾತ್ರಿ ಆರಾಮಾಗಿ ನಿದ್ರೆ ಮಾಡ್ತಾ ಇದ್ರು. ಅಲ್ಲಿ ಸಾಕಷ್ಟು ಜನ ಕಾರ್ಮಿಕರಿದ್ರು, ಯಾಕಂದ್ರೆ ಅಲ್ಲಿ ಟೀ ಎಸ್ಟೇಟ್ ಇದೆ, ಅಲ್ಲಿಗೆ ಹೋಗಿ ಕೆಲಸ ಮಾಡುವಂತವ್ರು ಇದ್ದಾರೆ. ನಮ್ಮ ಕರ್ನಾಟಕ ಭಾಗದವ್ರು ಹೋಗಿ ಅಲ್ಲಿ ಒಂದಷ್ಟು ಜನ ನೆಲೆ ನಿಂತಿದ್ದಾರೆ. ಆರಾಮಾಗಿ ಎಲ್ಲರೂ ಕೂಡ ಮಲ್ಕೊಂಡಿದ್ರು. ಕೇರಳದಲ್ಲಿ ಬಹಳ ದಿನಗಳಿಂದ ಮಳೆ ಆಗ್ತಾನೆ ಇತ್ತು ನಿರಂತರವಾಗಿ. ಆದ್ರೆ ಅವತ್ತಿನ ದಿನ ಏನಾಗಿದೆ, ವಿಪರೀತವಾದಂತ, ಅಂದ್ರೆ ಮೊನ್ನೆ ವಿಪರೀತವಾದಂತ ಮಳೆ ರಾತ್ರೋರಾತ್ರಿ ಸುರಿಯೋದಕ್ಕೆ ಶುರುವಾಗಿದೆ. ಅಂದ್ರೆ ರಾತ್ರೋರಾತ್ರಿ ಅಲ್ಲಿಯ ಚಿತ್ರಣವೇ ಬದಲಾಗಿ ಹೋಗಿಬಿಟ್ಟಿದೆ. ಹಿಂದಿನ ದಿನದವರೆಗೂ ಕೂಡ ಅಲ್ಲಿ ಹಸಿರಿತ್ತು, ಆದ್ರೆ ಅದೆಲ್ಲವೂ ಕೂಡ ಇದೀಗ ಕೆಂಪು ಬಣ್ಣವಾಗಿ ಬದಲಾಗ್ಬಿಟ್ಟಿದೆ. ವಿಪರೀತ ಮಳೆ ಬರೋದಕ್ಕೆ ಶುರುವಾಗುತ್ತೆ. ಹೀಗೆ ಮಳೆ ಬರ್ತಾ ಬರ್ತಾ ಏನಾಗುತ್ತೆ, ಮಧ್ಯರಾತ್ರಿ 1 ಗಂಟೆಯ ಸುಮಾರಿಗೆ ದೊಡ್ಡದಾಗಿರುವಂತ ಒಂದು ಶಬ್ದ ಕೇಳಿಸುತ್ತೆ. ಒಂದಷ್ಟು ಜನರಿಗೆ ಅದು ಗುಡ್ಡ ಕುಸಿತ ಅಂತ ಅರ್ಥ ಆಗತ್ತೆ, ಇನ್ನೊಂದಷ್ಟು ಜನರಿಗೆ ಅದು ಏನು ಅಂತಾನೆ ಅರ್ಥ ಆಗೋದಿಲ್ಲ. ಅಲ್ಲಿಯ ಜನ ಹೇಳ್ತಿದ್ದಾರೆ ಈಗ ಬಾಂಬ್ ಸ್ಫೋಟದಂತಹ ಶಬ್ದ ಕೇಳಿ ಬರುತ್ತೆ. ಯಾವುದು? ಈ ಗುಡ್ಡ ಇದೆಯಲ್ಲ, ಪ್ರಮುಖ ಗುಡ್ಡ, ಈ ಗುಡ್ಡ ಕುಸಿದು ಬೀಳುತ್ತೆ. ಈ ಗುಡ್ಡ ಕುಸಿತ ಇದ್ದ ಹಾಗೆ ಏನಾಗುತ್ತೆ, ಅಲ್ಲಿಂದ ಕಲ್ಲು ಮಣ್ಣು ಎಲ್ಲವೂ ಕೂಡ ರಭಸವಾಗಿ ನೀರಿನಲ್ಲಿ ಕೊಚ್ಕೊಂಡು ಬರೋದಕ್ಕೆ ಶುರುವಾಗುತ್ತೆ. ಚಲಿಯಾರ್ ನದಿಯಲ್ಲಿ ಕೊಚ್ಕೊಂಡು ಬರೋದಕ್ಕೆ ಶುರುವಾಗುತ್ತೆ. ಇಲ್ಲಿ ಒಂದು ಗುಡ್ಡ ಕುಸಿದಾಗ ಏನಾಗ್ಬಿಡುತ್ತೆ, ಮಣ್ಣು ಸಡಿಲಗೊಂಡು ಬಿಡುತ್ತೆ, ಜೊತೆಗೆ ನೀರಿನ ಫೋರ್ಸ್ ಕೂಡ ಜಾಸ್ತಿ ಆಗುತ್ತೆ. ಆಗಾಗ ಏನಾಗ್ಬಿಡುತ್ತೆ, ಈ ಗುಡ್ಡ ಕಾಣಿಸ್ತಿದೆ ನಿಮಗೆ, ಈ ಗುಡ್ಡವು ಕೂಡ ಕುಸಿದು ಬಿಡುತ್ತೆ. ಆ ಗುಡ್ಡ ಕುಸಿದಾಗ ಏನ್ ಎಡವಟ್ಟಾಯ್ತು ಅಂದ್ರೆ, ಆ ಗುಡ್ಡ ಸೀದಾ ಹೋಗಿ ಈ ನೀರಿನ ಮೇಲೆ ಬಿದ್ದು ಬಿಡುತ್ತೆ. ಅಂದ್ರೆ ನೀರು ಚಲಿಯಾರ್ ನದಿ ಹರಿತಾ ಇರುತ್ತಲ್ಲ, ಅದ್ರ ಮೇಲೆ ಬಿದ್ದು ಬಿಡುತ್ತೆ. ಹಾಗೆ ಚಲಿಯಾರ್ ನದಿ ಏನಾಗ್ಬಿಡುತ್ತೆ, ಒಂದು ಕಡೆಯಿಂದ ಪಾಸ್ ಆಗ್ಬೇಕಿತ್ತಲ್ಲ ಈ ಚಲಿಯಾರ್ ನದಿ, ಈ ಕಡೆಯಿಂದ ಪಾಸ್ ಆಗ್ಬೇಕಿತ್ತಲ್ಲ, ಆ ಚಲಿಯಾರ್ ನದಿಯ ದಿಕ್ಕೇ ಸಂಪೂರ್ಣವಾಗಿ ಬದಲಾಗ್ಬಿಡುತ್ತೆ. ಸೀದಾ ನದಿ ಬರ್ತಾ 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 ಈ ಮುಡಕೈ ಎನ್ನುವಂತ ಈ ಗ್ರಾಮಕ್ಕೆ ಬಂದ್ಬಿಡುತ್ತೆ. ಅಂದ್ರೆ ಇಲ್ಲಿ ಸ್ವಲ್ಪ ಮೇಲ್ ತೋರಿಸಿದೀವಿ, ಇಷ್ಟು ಮೇಲಿಲ್ಲ, ಮುಡಕೈಯಂ ಆಗಿದೆ, ಸಾರಿ ಮುಂಡಕೈಯಂ ಆಗಿದೆ, ಅದು ಮುಂಡಕೈ ಎನ್ನುವಂತಹ ಭಾಗ. ಇಲ್ಲೆಲ್ಲ ಕಡೆಗಳಲ್ಲಿ ನಿಮ್ಗೆ ಊರು ಕಾಣಿಸ್ತಾ ಇದೆ ನೋಡಿ ಗ್ರಾಫಿಕ್ಸ್ ಅಲ್ಲಿ, ಇಲ್ಲೆಲ್ಲ ಊರಿದೆ. ಇಲ್ಲಿ ಶ್ರೀ ಮಾರಿಯಮ್ಮ ಟೆಂಪಲ್ ಅಂತ ಇದೆ, ಜೊತೆಗೆ ಇಲ್ಲೆಲ್ಲವೂ ಕೂಡ ಕಾಣಿಸುತ್ತೆ ನಿಮ್ಗೆ. ಇಲ್ಲೊಂದಷ್ಟು ಕಡೆ ರೆಸಾರ್ಟು, ಹೋಮ್ ಸ್ಟೇ ಅಂತದೆಲ್ಲವೂ ಕೂಡ ಇದೆ. ಸೀದಾ ಈ ಕಡೆ ನೀರು ನುಗ್ಗಿ ಬಂದು ಬಿಡುತ್ತೆ. ಅದೇ ಸಂದರ್ಭದಲ್ಲಿ ಮಣ್ಣು ಸಡಿಲ ಆಗಿತ್ತಲ್ಲ, ಈ ಕಡೆ ಇದ್ದಂತ ಗುಡ್ಡವೂ ಕೂಡ ಈ ಗ್ರಾಮದ ಮೇಲೆ ಬಿದ್ದು ಬಿಡುತ್ತೆ. ಪರಿಸ್ಥಿತಿ ಹೇಗಾಗ್ಬೇಡ, ಒಂದು ಕಡೆಯಿಂದ ನೀರು, ಒಂದು ಕಡೆಯಿಂದ ಮತ್ತೊಂದು ಬೆಟ್ಟವೂ ಕೂಡ ಇಲ್ಲಿ ಕುಸಿದು ಬೀಳುತ್ತೆ. ಇಡೀ ಗ್ರಾಮಕ್ಕೆ ಗ್ರಾಮವೇ ಸರ್ವನಾಶ ಆಗುವಂತ ಪರಿಸ್ಥಿತಿ ಎದುರಾಗುತ್ತೆ. ಅದಾದ ಬಳಿಕ ಜನ ಕೊಚ್ಕೊಂಡು ಹೋಗ್ತಾರೆ, ರಸ್ತೆ ಸೇತುವೆ ಎಲ್ಲವೂ ಕೂಡ ಕೊಚ್ಕೊಂಡು ಹೋಗುತ್ತೆ, ಮಣ್ಣು ಗಿಣ್ಣು ಅದೆಲ್ಲವೂ ಕೂಡ ಹಿಂಗೆ ಕೊಚ್ಕೊಂಡು ಹೋಗ್ತಾ ಹೋಗ್ತಾ ನೀರು ಎಲ್ಲಿ ಹರಿಬೇಕನ್ನೋದು ಗೊತ್ತಾಗದಂತ ಪರಿಸ್ಥಿತಿ. ಕಂಡ ಕಂಡಲ್ಲಿ ನೀರು ನುಗ್ಗೋದಕ್ಕೆ ಶುರುವಾಗುತ್ತೆ. ಅದು ಬರ್ತಾ ಬರ್ತಾ ಇಲ್ಲಿದೆಯಲ್ಲ, ಇದು ಸೂಚಿಮಲ ಆಗಿದೆ, ಸೂಚಿಪರ ಎನ್ನುವಂತ ಫಾಲ್ಸ್ ಇದು. ಆ ಫಾಲ್ಸ್ ಇಂದ ದಾಟಿ ಈ ಕಡೆ ಚೂರಲ್ಮಾಲ ಎನ್ನುವಂತ ಊರಿದೆ, ಚೂರಲ್ಮಲ ಎನ್ನುವಂತ ಊರು, ಆ ಊರಿನ ಮೇಲೂ ಕೂಡ ಬಂದು ಬಿಡುತ್ತೆ. ಹಾಗೆ ಸುತ್ತಮುತ್ತ ಯಾವ್ಯಾವ ಊರಿದೆ ಆ ಎಲ್ಲ ಊರಿಗೂ ಕೂಡ ನೀರು ವ್ಯಾಪಿಸಿಕೊಂಡು ಬಿಡುತ್ತೆ. ಅಂದ್ರೆ ಮೊದಲು ಶುರುವಾಗಿದ್ದು ಮೇಲ್ಗಡೆ ಇದ್ದಂತ ಗುಡ್ಡ ಕುಸಿದ ಕಾರಣಕ್ಕಾಗಿ ನೀರಿನ ಹರಿವಿನ ದಿಕ್ಕು ಬದಲಾಗಿ ಬಿಡುತ್ತೆ. ಮಣ್ಣು ಸಡಿಲಗೊಂಡ ಕಾರಣಕ್ಕಾಗಿ ಸುತ್ತಮುತ್ತ ಇರುವಂತ ಗುಡ್ಡ ಎಲ್ಲವೂ ಕೂಡ ಕುಸಿದು ಬಿಡುತ್ತೆ. ಮೊದಲಿಗೆ 1 ಗಂಟೆಗೆ, ಅದಾದ ಬಳಿಕ 2 ಗಂಟೆಗೆ, ಅದಾದ ಬಳಿಕ 4 ಗಂಟೆಗೆ, ಈ ರೀತಿಯಾಗಿ ಸರಣಿ ಭೂಕುಸಿತ ಅಥವಾ ಸರಣಿ ಗುಡ್ಡ ಕುಸಿತ ಎಲ್ಲವೂ ಕೂಡ ಆಗಿಬಿಡುತ್ತೆ. ಇದು ಮೊದಲ ಗ್ರಾಫಿಕ್ಸ್ ಪ್ರೆಸೆಂಟೇಷನ್, ನಿಮಗೆ ಅರ್ಥ ಆಯ್ತು ಅಂತ ಅಂದ್ಕೊಳ್ತೀನಿ. ಹಾಗೆ ಇನ್ನೊಂದು ತೋರಿಸ್ತೀನಿ ನಿಮಗೆ, ಅದು ಕಂಪ್ಲೀಟ್ ಇನ್ನೊಂದಷ್ಟು ಡೀಟೇಲ್ಸ್ ಸಿಗುತ್ತೆ ನಿಮಗೆ. ಮ್ಯಾಪ್ ಪ್ರಕಾರವಾಗಿ ನಿಮಗೆ ತೋರಿಸ್ತಾ ಹೋಗ್ತೀನಿ, ಆಗ ನಿಮಗೆ ಇನ್ನು ಕ್ಲಿಯರ್ ಆದಂಥ ಪಿಕ್ಚರ್ ಸಿಗ್ತಾ ಹೋಗುತ್ತೆ. ಈ ರೀತಿಯಾದಂತಹ ದುರಂತ ಇದು. ನಿಮ್ಮಲ್ಲಿ ಒಂದಷ್ಟು ಜನರಿಗೆ ಅದನ್ನು ಕಲ್ಪನೆ ಮಾಡ್ಕೊಳ್ಳೋಕೆ ಸಾಧ್ಯ ಆಗ್ತಿದೆ, ಇನ್ನೊಂದಷ್ಟು ಜನರಿಗೆ ಅದನ್ನು ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಇಲ್ಲಿ ಗಮನಿಸ್ತಾ ಇದ್ದೀರಿ ನೋಡಿ, ಆ ಗ್ರಾಫಿಕ್ಸ್ ಅಲ್ಲಿ ನಿಮ್ಗೆ ಇದೆಲ್ಲ ಕಾಣಿಸಿಲ್ಲ, ಅದಕ್ಕೆ ಇಲ್ಲಿ ತೋರಿಸ್ತಾ ಇದೆ ನೋಡಿ. ಇದು ಕಂಪ್ಲೀಟ್ ಬೆಟ್ಟ, ಸುತ್ತಮುತ್ತ ಎಲ್ಲ ಕಡೆಗಳಲ್ಲೂ ಕೂಡ ಬೆಟ್ಟ ಇದೆ. ಮತ್ತೆ ಒಂದು ರೀತಿಯಲ್ಲಿ ಕಣಿವೆ ರೀತಿಯಾದಂಥ ಪ್ರದೇಶ, ಅಲ್ಲಿ ನದಿ ಹರಿದು ಬರುತ್ತೆ, ನೀರಿನ ಹರಿವಿದೆ. ಸುತ್ತಮುತ್ತ ನಿಮ್ಗೆ ಸಾಕಷ್ಟು ವಾಟರ್ ಫಾಲ್ಸ್ ಕಾಣುತ್ತೆ. ಇಲ್ಲಿ ಎಲ್ಲ ನೋಡಿದ್ರಲ್ಲಿ ವಾಟರ್ ಫಾಲ್ಸ್ ಇದೆ. ಮಧ್ಯದಲ್ಲಿ ಒಂದಷ್ಟು ಹಳ್ಳಿಗಳೆಲ್ಲವೂ ಕೂಡ ಇದೆ. ಇಲ್ಲಿ ನಿಮಗೆ ನೀಟಾಗಿ ಕಾಣಿಸ್ತಾ ಇದೆ ಜನವಸತಿ ಇರುವಂತಹ ಪ್ರದೇಶ. ಜನ ರಸ್ತೆ ಮಾಡ್ಕೊಂಡಿದ್ದಾರೆ, ಸೇತುವೆ ವ್ಯವಸ್ಥೆ ಬಂದಿದೆ. ಜೊತೆಗೆ ಊರು ಕೂಡ ಬಹಳ ದೊಡ್ಡ ಮಟ್ಟಿಗೆ ಬೆಳೆದ್ಬಿಟ್ಟಿದೆ. ಪ್ರವಾಸಿ ತಾಣ ಆಗಿರುವಂತಹ ಕಾರಣಕ್ಕಾಗಿ ಜನರ ಭೇಟಿಯೂ ಕೂಡ ಜಾಸ್ತಿ ಆದಂತ ಕಾರಣಕ್ಕೆ ಈ ಊರೆಲ್ಲವೂ ಕೂಡ ಬಹಳ ಚೆನ್ನಾಗಿ ಇಂಪ್ರೂವ್ ಆಗಿದೆ. ನಿಮ್ಗೆ ನೋಡಿ, ಎಲ್ಲ ನೋಡಿದ್ರು ರೆಸಾರ್ಟ್ಗಳು ಕಾಣಿಸ್ತಿದಾವೆ. ಇಲ್ಲಿ ಕಂಡ ಕಂಡ ಕಡೆಗಳಲ್ಲಿ ರೆಸಾರ್ಟ್ ಅನ್ನು ಕೂಡ ಮಾಡ್ಕೊಂಡಿದ್ದಾರೆ. ಸೀದಾ ಈ ನದಿಯು ಕೂಡ ಇಲ್ಲಿ ಹರಿದು ಬರುತ್ತೆ. ಇದು ಸಂಪೂರ್ಣವಾಗಿ ಊರಿನ ಚಿತ್ರಣ ನಿಮಗೆ ಕಾಣಿಸ್ತಾ ಇದೆ. ಈಗ ನಿಮ್ಗೆ ಕಂಪ್ಲೀಟ್ ಡೀಟೇಲ್ಸ್ ಸಿಗುತ್ತೆ. ಇಲ್ಲಿ ರಸ್ತೆ ಇದೆ ನೋಡಿ, ರಸ್ತೆ ಇದೆ, ಸುತ್ತಮುತ್ತ ಜನ ಇದೆ, ಸುತ್ತಮುತ್ತ ಎಲ್ಲ ಕಡೆಗಳಲ್ಲೂ ಕೂಡ ನಿಮಗೆ ಕಾಡು ಇರುವಂತಹ ಪ್ರದೇಶ ಅದು. ಇದು ಮೆಪ್ಪಾಡಿ ಎನ್ನುವಂತಹ ಭಾಗದ ಕಂಪ್ಲೀಟ್ ಚಿತ್ರಣ. ವಯನಾಡಿಂದ ಬಹಳ ದೂರ ಏನಿಲ್ಲ ಇದು ಪ್ರದೇಶ. ನೋಡಿ, ನಿಮಗೆ ಇಲ್ಲಿ ನೀಟಾಗಿ ಕಾಣಿಸ್ತಾ ಇದೆ ಊರು ಯಾವ ರೀತಿಯಾಗಿತ್ತು ಅಂತ. ಆದ್ರೆ ಈ ಊರು ಈ ಚಿತ್ರಣವೇ ಇಲ್ಲ, ಅಷ್ಟರ ಮಟ್ಟಿಗೆ ಊರಿಗೆ ಊರೇ ಅಳಿಸಿ ಹೋಗುವಂತ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ. ನಿಮಗೆ ಇನ್ನೊಂದು ಭಯಾನಕವಾದಂಥ ದೃಶ್ಯವನ್ನ ತೋರಿಸ್ತೇನೆ, ಹಾಗೆ ನಿಮಗೆ ಬಹಳ ಸ್ಪಷ್ಟವಾಗಿ ಅರ್ಥ ಆಗುತ್ತೆ ಇದು ಎಂಥ ದುರಂತ ಇದು ಅಂತ. ನಮ್ಮ ಕೊಡಗು ಮಡಿಕೇರಿ ಆಗಿತ್ತಲ್ಲ, ಅದರ ದುಪ್ಪಟ್ಟು ದುರಂತ ಇದು. ಸಾವಿನ ಸಂಖ್ಯೆಯೂ ಕೂಡ ಜಾಸ್ತಿ ಆಗ್ತಿದೆ ನೋಡಿ. ಎಲ್ಲ ಊರು ಇದ್ದಂಥ ಪ್ರದೇಶ, ಮನೆ, ಡ್ರೋನ್ ವಿಜುವಲ್ಸ್ ಇದು, ಮನೆ ಮಠ ಎಲ್ಲವೂ ಕೂಡ ಇತ್ತು, ಎಲ್ಲವನ್ನೂ ಕೂಡ ಕಳ್ಕೊಂಡ್ಬಿಟ್ಟಿದ್ದಾರೆ. ಇಲ್ಲಿ ಮೇಲ್ಗಡೆ ನಿಮಗೆ ಟೀ ಎಸ್ಟೇಟ್ ಕಾಣಿಸ್ತಾ ಇದೆ. ಆ ಟೀ ಎಸ್ಟೇಟ್ನಲ್ಲಿ ಕೆಲಸ ಮಾಡುವಂಥವರೆಲ್ಲ ಇಲ್ಲಿ ಮನೆ ಮಾಡ್ಕೊಂಡಿದ್ರು, ಅವರೆಲ್ಲರೂ ಕೂಡ ಇದು ಕೊಚ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಇಲ್ಲಿ ರಸ್ತೆ ಇತ್ತು ನೋಡಿ, ಈಗ ಇಲ್ಲಿ ರಸ್ತೆ ಇದೆ ಅನ್ನೋದಕ್ಕೆ ಯಾವುದೇ ಕುರುಹು ಕೂಡ ಸಿಗ್ತಾ ಇಲ್ಲ. ಮಧ್ಯದಲ್ಲಿ ಒಂದು ಮರ ಬಿಟ್ಟು ಎಲ್ಲವೂ, ಎಲ್ಲ ಅಂದ್ರೆ ಎಲ್ಲವೂ ಸರ್ವನಾಶ. ಎಲ್ಲಿ ನೋಡಿದ್ರು ನೀರು, ಕೆಲವೇ ಕೆಲವೊಂದು ಮಧ್ಯೆ ಮಧ್ಯೆ ಮನೆ ಉಳ್ಕೊಂಡಿದ್ದಾವೆ. ಮತ್ತೆ ಆಲ್ಮೋಸ್ಟ್ ಎಲ್ಲ ಮನೆಯೂ ಕೂಡ ಹೊರಟೋಗ್ಬಿಟ್ಟಿದೆ. ಸುತ್ತಮುತ್ತ ನಿಂತ್ಕೊಂಡು ಜನ ಇಲ್ಲಿ ನೋಡ್ತಾ ಇದ್ದಾರೆ. ಆ ದುರಂತವನ್ನ ಅವರಿಗೂ ಕಲ್ಪನೆ ಮಾಡ್ಕೊಳಕ್ಕಾಗ್ಲಿ ಅಥವಾ ಊಹೆ ಮಾಡ್ಕೊಳಕ್ಕಾಗ್ಲಿ ಸಾಧ್ಯ ಆಗ್ತಾ ಇಲ್ಲ. ನೋಡಿ, ಮುಂದೆ ಸುತ್ತಮುತ್ತ ಟೀ ಪ್ರದೇಶ, ಎಲ್ಲ ಗ್ರೀನರಿ ಇದ್ದಂಥ ಪ್ರದೇಶ ಈಗ ಕಂಪ್ಲೀಟ್ ಆಗಿ ಕೆಂಪು ಕೆಂಪಾಗಿ ಆವರಿಸ್ಕೊಂಡು ಬಿಟ್ಟಿದೆ. ಎಲ್ಲಿ ನೋಡಿದ್ರು ಕೂಡ ನೀರೇ ನೀರು ಎನ್ನುವಂತ ಪರಿಸ್ಥಿತಿ ಇದೆ. ಇದು ಕೇರಳದ ಆ ದುರಂತಕ್ಕೆ ಸಂಬಂಧಪಟ್ಟಾಗ ಒಂದಷ್ಟು ಗ್ರಾಫಿಕ್ಸ್ ಪ್ರೆಸೆಂಟೇಷನ್ ಅಥವಾ ನಿಮ್ಗೆ ಅರ್ಥ ಆಗಲಿ ಅನ್ನೋ ಕಾರಣಕ್ಕಾಗಿ ಈ ದೃಶ್ಯದ ಸಮೇತ ನಿಮಗೆ ವಿವರಿಸ್ತೆ. ನಿಮಗೆ ಈಗಲೂ ಕೂಡ ಗೂಗಲ್ ಅಥವಾ ಯೂಟ್ಯೂಬ್ಗೆ ಹೋಗಿ ನೋಡಿದ್ರೆ ಸಿಗುತ್ತೆ ನಿಮಗೆ ಬಿಫೋರ್ ಹೇಗಿತ್ತು, ಆಫ್ಟರ್ ಹೇಗಿತ್ತು ಅಂತ ಹೇಳಿ. ಕಂಪ್ಲೀಟ್ ಗ್ರೀನರಿ ಇದ್ದಂಥ ಪ್ರದೇಶ ಇದೀಗ ರೆಡ್ ರೆಡ್ ಆಗುವಂತ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ. ಇದು ಪ್ರತಿ ರಾಜ್ಯಗಳಿಗೂ ಕೂಡ, ಅದರಲ್ಲೂ ಕೂಡ ಪಶ್ಚಿಮ ಘಟ್ಟ ಇರುವಂತಹ ಪ್ರದೇಶಗಳಿಗೆ ಎಚ್ಚರಿಕೆಯ ಗಂಟೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸಾವಿನ ಸಂಖ್ಯೆ 160 ಅಂದ್ರೆ ಅದನ್ನು ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಆಗೋದಿಲ್ಲ. ರಾತ್ರಿ ಆರಾಮಾಗಿ ಎಲ್ಲರೂ ಕೂಡ ಮಲ್ಕೊಂಡಿದ್ರು, ಬೆಳಗ್ಗೆ ಆಗುವಷ್ಟರಲ್ಲಿ ಎಲ್ಲವೂ ಕೂಡ ಅದಲು ಬದಲಾಗಿಬಿಟ್ಟು ಸರ್ವನಾಶವೇ ಆಗ್ಬಿಟ್ಟಿದೆ. ಮಾರ್ನಿಂಗ್ ನಮಗೆ ಸುದ್ದಿ ಬಂದಾಗ 5 ಸಾವು ಅಂತಿತ್ತು, ಆಮೇಲೆ ನೋಡುವಾಗ 7 ಸಾವು ಅಂತ ಬರ್ತಾ ಬರ್ತಾ ಅದು 20 ಬಂತು, 30 ಬಂತು, 70 ಬಂತು. ಈಗ ನೋಡಿದ್ರೆ 160ಕ್ಕೆ ಬಂದು ಬಿಟ್ಟಿದೆ, ಅದು 250 300ಕ್ಕೆ ಹೋಗಿ ತಲುಪೋದು ಅಂತ ಹೇಳ್ತಿದ್ದಾರೆ. ಒಂದಷ್ಟು ಮಂದಿ ಕೈ ಕಳ್ಕೊಂಡಿದ್ದಾರೆ, ಒಂದಷ್ಟು ಮಂದಿ ಕಾಲು ಕಳ್ಕೊಂಡಿದ್ದಾರೆ, ಒಂದಷ್ಟು ಮಂದಿ ಆ ಬೆಟ್ಟದ ಕೆಳಗಡೆ ಎಲ್ಲೆಲ್ಲೋ ಕುತ್ಕೊಂಡು ನಮ್ಮನ್ನು ರಕ್ಷಣೆ ಮಾಡಿ ಅಂತ ಬೇಡ್ಕೊಳ್ತಾ ಇದ್ದಾರೆ. ಹೆಣಗಳ ರಾಶಿ ಎಲ್ಲೆಲ್ಲೋ ಸಿಗ್ತಾ ಇದೆ. ಆ ನೀರು ಹದ್ಕೊಂಡು ಹೋಗುತ್ತಲ್ಲ ನದಿ, ಯಾವ್ದಾವ್ದೋ ಊರಲ್ಲಿ ಹೆಣ ಸಿಗ್ತಾ ಇದ್ದಾವೆ. ಓ ನೋಡಿ, ಇಲ್ಲೊಂದು ಬಾಡಿ ಸಿಕ್ತು, ಇಲ್ಲೊಂದು ಬಾಡಿ ಸಿಕ್ತು ಅನ್ನುವಂಥ ಪರಿಸ್ಥಿತಿ ಬಂದಿದೆ. NDRF, SDRF, Indian army ಎಲ್ಲರೂ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಆದ್ರೂ ಕೂಡ ರಕ್ಷಣೆ ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ. ಆಸ್ಪತ್ರೆ ಕರ್ಕೊಂಡು ಬಂದ ಹಾಗೆ ಬೋರ್ಡ್ ಮೇಲೆ ಬರಿತಾ ಇದ್ದಾರೆ, ಇಂಥವ್ರು ಇಂದಿಷ್ಟು ವಯಸ್ಸು, ಇವರು ಹೋಗ್ಬಿಟ್ಟಿದ್ದಾರೆ, ಇವರು ಮಹಿಳೆಯ ಪುರುಷರ, ಈ ರೀತಿಯಾಗಿ ಲೆಕ್ಕ ಹಾಕುವಂತ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ. ಅಂತಹ ಘನಘೋರ ದುರಂತ, ನಮ್ಮ ಕಲ್ಪನೆ, ನಮ್ಮ ಊಹೆ ಇದೆಲ್ಲವನ್ನು ಕೂಡ ಮೀರಿದಂತಹ ದುರಂತ ಇದು. ಈ ಕಾರಣಕ್ಕಾಗಿ ಇದನ್ನು ಕಟ್ಕೊಡೋದು ಕೂಡ ಬಹಳ ಕಷ್ಟ. ಹಾಗಾದ್ರೆ ಯಾಕೆ ಇಂಥದ್ದೊಂದು ಆಯ್ತು ಎನ್ನುವಂಥ ಪ್ರಶ್ನೆ ನಿಮ್ಮೆಲ್ಲರಲ್ಲೂ ಕೂಡ ಇರುತ್ತೆ. ಒಂದು ಮಳೆ ಬರುತ್ತೆ, ಇದೆಲ್ಲವೂ ಕೂಡ ಹೌದು. 2018ರಲ್ಲಾಗಿತ್ತು, 2019ರಲ್ಲಾಗಿತ್ತು. ಜೊತೆಗೆ ಇದು ಕೇರಳ ಅಂದಾಗ ಅತಿ ಸೂಕ್ಷ್ಮವಾದಂಥ ಪ್ರದೇಶ, ಅದೆಲ್ಲವೂ ಕೂಡ ಹೌದು. ಅದನ್ನು ಮೀರಿ ಏನಾಗ್ಬಿಟ್ಟಿದೆ ಅಂದ್ರೆ, ಮಾಧವ್ ಗಾಡ್ಗಿಲ್ ಅನ್ನುವಂಥವ್ರು ಒಂದು ವರದಿಯನ್ನ ಕೊಟ್ಟಿರ್ತಾರೆ, ಕಸ್ತೂರಂಗನ್ ಕೂಡ ಒಂದು ವರದಿ ಕೊಟ್ಟಿರ್ತಾರೆ. ನಮ್ಮ ಮಲೆನಾಡು ಭಾಗಕ್ಕೂ ಕೂಡ ಕಸ್ತೂರಂಗನ್ ಒಂದು ವರದಿಯನ್ನ ಕೊಟ್ಟಿದ್ದಾರೆ. ಅವರ ವರದಿಯ ಪ್ರಕಾರ ಒಂದಷ್ಟು ಪ್ರದೇಶಗಳು ಸೂಕ್ಷ್ಮ ಪ್ರದೇಶ ಅಂತ ಹೇಳಿ ಅವರು ಗುರುತನ್ನ ಹಾಕಿರ್ತಾರೆ. ಅಲ್ಲಿಂದ ಜನರನ್ನ ಬೇರೆ ಕಡೆಗೆ ಶಿಫ್ಟ್ ಮಾಡಬೇಕು, ಅಲ್ಲಿ ಯಾವುದೇ ಅಭಿವೃದ್ಧಿ ಚಟುವಟಿಕೆಗಳು ಕೂಡ ಆಗಬಾರ್ದು, ಪ್ರಕೃತಿ ಇರುವ ರೀತಿಯಲ್ಲೇ ಬಿಡಬೇಕು, ಇಲ್ಲ ಅಂತಾದ್ರೆ ಮುಂದೊಂದು ದಿನ ಜನ ಪ್ರಾಣ ಕಳ್ಕೊಳ್ಬಹುದು ಅಥವಾ ಎಲ್ಲವೂ ಕೂಡ ಹೀಗೆ ಅದಲ ಬದಲಾಗಿ ಮಹಾ ದುರಂತವೇ ಸಂಭವಿಸಬಹುದು ಎನ್ನುವ ರೀತಿಯಲ್ಲಿ ವರದಿಯನ್ನು ಕೊಟ್ಟಿರ್ತಾರೆ. ಆಗ ಕೇರಳ ಸರ್ಕಾರ ತೀವ್ರ ವಿರೋಧವನ್ನ ವ್ಯಕ್ತಪಡಿಸುತ್ತೆ. ಯಾಕೆ? ಅದು ಜನವಸತಿ ಪ್ರದೇಶ, ತುಂಬಾ ಜನರನ್ನ ಶಿಫ್ಟ್ ಮಾಡೋದು ಬಹಳ ಕಷ್ಟ ಆಗುತ್ತೆ, ಜನರು ಕೂಡ ವಿರೋಧವನ್ನ ವ್ಯಕ್ತಪಡಿಸ್ತಾರೆ ಅಂತ ಹೇಳಿ ಆ ವರದಿಯನ್ನ ತಿರಸ್ಕರಿಸ್ತಾರೆ. ಮಾಧವ್ ಗಾಡ್ಗಿಲ್ ವರದಿ ಹಾಗೆ ಕಸ್ತೂರಂಗನ ವರದಿಯನ್ನು ತಿರಸ್ಕರಿಸ್ತಾರೆ. ಆಗ ಏನಾಗುತ್ತೆ, ಕಸ್ತೂರಂಗನ ವರದಿಯಲ್ಲಿ ಒಂದೊಂದೇ ಊರನ್ನ ಬಿಡ್ತಾ ಹೋಗ್ಬಿಡ್ತಾರೆ. ಬೇಡ ಈ ಊರು ಬೇಡ, ಬಹಳ ಜನ ಇದೆ, ಈ ಊರು ಬೇಡ, ಈ ಊರು ಬೇಡ ಅಂತ ಹೇಳಿ ಆ ವರದಿಯನ್ನ ತಿರಸ್ಕರಿಸಿದ ಪರಿಣಾಮ ಇವತ್ತು ಇಷ್ಟೊಂದು ಜನ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಅವತ್ತೇ ವರದಿಯನ್ನ ಏನಾದ್ರೂ ಸ್ವೀಕರಿಸಿ ವೈಜ್ಞಾನಿಕವಾಗಿ ಒಂದಷ್ಟು ಅಧ್ಯಯನವನ್ನ ಮಾಡಿ ಅವತ್ತೇ ಜನರನ್ನ ಬೇರೆ ಕಡೆಗೆ ಶಿಫ್ಟ್ ಮಾಡಿದ್ರೆ, ಜಾಸ್ತಿ ಅಭಿವೃದ್ಧಿಗೆ ಅಲ್ಲಿ ಅವಕಾಶವನ್ನ ಮಾಡಿ ಕೊಡದೇ ಇದ್ದಿದ್ರೆ ಇಂತಹ ಪರಿಸ್ಥಿತಿ ಎದುರಾಗ್ತಿರ್ಲಿಲ್ಲ ಅಂತ ಕಾಣುತ್ತೆ. ಬಟ್ ಏನ್ ಮಾಡೋಣ, ಯಾರನ್ನು ನಾವಿಲ್ಲಿ ದೂಷಿಸೋಕ್ಕಾಗಲ್ಲ, ನಾವು ಜನನೇ ಹಂಗೆ. ನಮ್ಗೆ ಏನಾಗ್ಬಿಡುತ್ತೆ ಅಂದ್ರೆ, ಈಗ ನಮ್ಮೂರು ಅಭಿವೃದ್ಧಿ ಆಗಿಲ್ಲ ಅಂತ ಇಟ್ಕೊಳ್ಳಿ, ನಮ್ಮ ಊರಿಗೆ ರಸ್ತೆ ಬಂದಿಲ್ಲ, ನಮ್ಮೂರಿಗೆ ಸೇತುವೆ ಬಂದಿಲ್ಲ, ನಮ್ಮೂರಲ್ಲಿ ಏನೇ ಅಭಿವೃದ್ಧಿ ಚಟುವಟಿಕೆಗಳು ಆಗ್ತಾ ಇಲ್ಲ ಅಂದಾಗ ನಾವೇನ್ ಅನ್ನೋದಕ್ಕೆ ಶುರು ಮಾಡ್ಕೊಳ್ತೀವಿ, ಬಾಯಿ ಬಂದಾಗ ಬೈಯೋದಕ್ಕೆ ಶುರು ಮಾಡ್ಕೊಳ್ತೀವಿ. ಏ ನೋಡಿ ನಮ್ಮೂರಿಗೆ ರಸ್ತೆ ಬಂದಿಲ್ಲ, ಅಯ್ಯೋ ನಮ್ಮೂರಿಗೆ ಸೇತುವೆ ಬಂದಿಲ್ಲ, ಏನೋ ಅಭಿವೃದ್ಧಿ ಆಗ್ತಿಲ್ಲ ಅಂತ. ವಿಪರೀತ ಅಭಿವೃದ್ಧಿ ಚಟುವಟಿಕೆಗಳು ಶುರುವಾಗಿ, ವಿಪರೀತ ಯೋಜನೆಗಳು ಬರೋದಕ್ಕೆ ಶುರುವಾಗಿ ಇಂಥ ಎಡವಟ್ಟಾದಾಗ ಮತ್ತೆ ನಾವೇ ಬೈಯೋದಕ್ಕೆ ಶುರು ಮಾಡ್ಕೊಳ್ತೀವಿ. ನಮ್ಮೂರು ಬಹಳ ಚೆನ್ನಾಗಿತ್ತು, ರಸ್ತೆ ಮಾಡ್ಬಿಟ್ರು, ಸೇತುವೆ ಮಾಡ್ಬಿಟ್ರು, ಅದು ಬಂದ್ಬಿಡ್ತು, ಈ ಯೋಜನೆ ಬಂದ್ಬಿಡ್ತು, ಆ ಯೋಜನೆ ಬಂದ್ಬಿಡ್ತು, ನಮ್ಮ ಊರೇ ಹಾಳಾಗಿ ಹೋಗ್ಬಿಡ್ತು ಅಂತ. ಈಗ ಯಾರನ್ನು ದೂಷಿಸೋಕೆ ಸಾಧ್ಯವೇ ಇಲ್ಲ ಎನ್ನುವಂಥ ಪರಿಸ್ಥಿತಿ. ಒಟ್ಟಾರೆಯಾಗಿ ಇಡೀ ಮನುಷ್ಯ ಸಂಕುಲ ಅಥವಾ ನಾವೆಲ್ಲರೂ ಕೂಡ ಎಚ್ಚೆತ್ತುಕೊಳ್ಳಬೇಕಾದಂಥ ಪರಿಸ್ಥಿತಿ ಇವತ್ತು ಕೇರಳಕ್ಕಾಗಿದೆ, ನಾಳೆ ಕರ್ನಾಟಕದ ಬೇರೆ ಬೇರೆ ಪ್ರದೇಶಗಳಿಗೆ ಆಗ್ಬೋದು. ಕರ್ನಾಟಕದ ಅಂಕೋಲ ದುರಂತವನ್ನ ಗಮನಿಸ್ತಾ ಇದ್ದೀರಿ, ಶಿರೂರು ಗುಡ್ಡ ಕುಸಿತ, ಇನ್ನು ಬೇರೆ ಬೇರೆ ಕಡೆಗಳಲ್ಲೂ ಕೂಡ ಆಗುವಂತ ಸಾಧ್ಯತೆಯನ್ನ ನಾವು ಈ ಸಂದರ್ಭದಲ್ಲಿ ಅಲ್ಲಗೆಳೆಯೋಕೆ ಸಾಧ್ಯ ಆಗೋದಿಲ್ಲ. ಸದ್ಯ ಕೇರಳದಲ್ಲಿ ಇಂಟರ್ನೆಟ್ ಸಂಪರ್ಕ ಕಡಿತ ಆಗಿದೆ, ರಸ್ತೆ ಇಲ್ಲ, ಸೇತುವೆ ಇಲ್ಲ, ಅಲ್ಲಿ ಹೋಗೋದಿಕ್ಕೆ ಸಾಧ್ಯ ಆಗ್ತಿಲ್ಲ. ಆ ಪರಿಸ್ಥಿತಿ ಇದೆಯಲ್ಲ, ನಮಗದನ್ನು ಕಲ್ಪನೆ ಮಾಡ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಒಂದು ವೇಳೆ ಇದಿಷ್ಟು ವಿಚಾರ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ, ಇನ್ನೊಂದು ಡೀಟೇಲ್ಸ್ ನಿಮ್ಮ ಮುಂದೆ ಇಟ್ಟು ಹೋಗ್ತೀನಿ. Thank you.